ಬೆಳಗಾವಿ ಹೊರವಲಯದಲ್ಲಿ 14ನೇ ಅಂತಾರಾಷ್ಟ್ರೀಯ ಗಾಳಿಪಟ ಉತ್ಸವ ಹಮ್ಮಿಕೊಳ್ಳಲಾಗಿದೆ. ಗಾಳಿಪಟ ಪ್ರೇಮಿಗಳು ರಾಜ್ಯದ ವಿವಿಧೆಡೆಯಿಂದ ಆಗಮಿಸಿದ್ದು, ವಿವಿಧ ಮಾದರಿಯ ಗಾಳಿಪಟಗಳನ್ನು ಹಾರಿಸುತ್ತಿದ್ದಾರೆ. ಸಮಕಾಲೀನ ವಸ್ತು ವಿಚಾರಗಳನ್ನು ಒಳಗೊಂಡ ಗಾಳಿಪಟಗಳು ಸಾರ್ವಜನಿಕರನ್ನು ಆಕರ್ಷಿಸುತ್ತಿವೆ.
14ನೇ
ದೂರದರ್ಶನದೊಂದಿಗೆ ಅಭಯ್ ಪಾಟೀಲ್, ಉತ್ಸವದಲ್ಲಿ ದೇಶ ವಿದೇಶದ ಕಲಾವಿದರು ಭಾಗಿಯಾಗಿದ್ದಾರೆ ಎಂದರು. ಈ ಬಾರಿ ಭಗವಾನ್ ರಾಮನ ಗಾಳಿಪಟಗಳಿಗೆ ಹೆಚ್ಚಿನ ಆದ್ಯತೆ ನೀಡಲಾಗಿದೆ ಎಂದು ತಿಳಿಸಿದರು.
Festival, children festival, cracker show, ಅದಾದ ನಂತರ ಬಾಡಿ ಬಿಲ್ಡಿಂಗ್ ಕಾಂಪಿಟಿಷನ್, ಈ ರೀತಿ ಅನೇಕ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಇಡ್ತೇವೆ. 4 ದಿನ ಈ ಕಾರ್ಯಕ್ರಮದಲ್ಲಿ ಕರ್ನಾಟಕ, ಮಹಾರಾಷ್ಟ್ರ ಮತ್ತು ಗೋವಾದಿಂದ ಸುಮಾರು 2.5ರಿಂದ 3 ಲಕ್ಷ ಜನ ಈ ಪತಂಗ ಮಹೋತ್ಸವವನ್ನು ನೋಡ್ಲಿಕ್ಕೆ ಬರ್ತಾರೆ.
The culture of kite flying in India.
ಯುರೋಪ್ನ ಗಾಳಿಪಟ ಕಲಾವಿದ ಸಶಾಂತ್, ಭಾರತೀಯ ಸಾಂಸ್ಕೃತಿಕ ವೈವಿಧ್ಯತೆಗೆ ಈ ಉತ್ಸವ ಸಾಕ್ಷಿಯಾಗಿದೆ ಎಂದು ತಿಳಿಸಿದರು.
Our kite club is the only one. We are trying to learn here in India, where are the best kite flyers of the world.
Hello, I'm Peter.
ಮತ್ತೋರ್ವ ಕಲಾವಿದ ಪೀಟರ್ ಟೇಸಿ ಎರಡನೇ ಬಾರಿ ತಾವು ಈ ಉತ್ಸವದಲ್ಲಿ ಭಾಗಿಯಾಗುತ್ತಿರುವುದಾಗಿ ಹೇಳಿದರು.
International Kite Festival. I am glad that they invite me to come here, and I always like to come to India. This is now my fifth time here in India and my second time here in Belgaum. I always enjoy the people and the fun we have here in India.
ತಗೊಂಡು ಬಂದು ಒಂದು ಟೂರಿಸಂ ಅನ್ನ ಬೆಳೆಸಿದ್ದಾರೆ.
ಕೀರ್ತಿ ಸುರೇಂದ್ರನ್, ಈ ಗಾಳಿಪಟ ಉತ್ಸವ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಗಮನ ಸೆಳೆಯುತ್ತಿದೆ ಎಂದು ತಿಳಿಸಿದರು.
ಹೊಸ ಹೊಸ ಕಾನ್ಸೆಪ್ಟ್ ಅನ್ನ ತಗೊಂಡ್ಬರ್ತೀವಿ. ಇವತ್ತು ಕಾನ್ಸೆಪ್ಟ್ ಇರೋದು ನಮ್ಮಲ್ಲಿ ನಿಮ್ಮಲ್ಲಿ ನೋಡೋದು ಅಂತಂದ್ರೆ ರಾಮ. ಅಯೋಧ್ಯದಲ್ಲಿ ಇವಾಗ ಒಂದು ಹಿಸ್ಟ್ರಿ ಏನ್ ಇಂಪ್ಯಾಕ್ಟ್ ಆಗಿದೆ, ಅದು ತುಂಬಾ ಇವತ್ತು ನಾವು ಹೆಮ್ಮೆಯಿಂದ ನಾವು ಒಂದು ಆಕಾಶದಲ್ಲಿ ಹಾರಿಸ್ತಾ ಇದ್ದೀವಿ. ಸುಮಾರು ಕೈಟ್ಗಳು ರಾಮಗೆ ಪ್ರೊಜೆಕ್ಷನ್ ಮಾಡಿದೆ, ಅದು ತುಂಬಾ ಹೆಮ್ಮೆ ಆಗುತ್ತೆ.